ಅನೌನ್ಸ್ಮೆಂಟ್ ಕಸ ಮೇಲೆ ಸ್ವಲ್ಪ ನೀವು.
ಹೇಳಿ ಮೇಡಮ್, ಏನಾಯಿತು ಅಂತ.
ಸರ್, ಇವ್ರು ಹೇಳ್ತಾ ಇರೋದು ಏನಂದ್ರೆ, ಇವಾಗ ಪ್ಲಾಸ್ಟಿಕ್ ಬಾಟ್ಲ್ಗಳು ಮತ್ತೆ ಮುಂತಾದ ವಸ್ತುಗಳನ್ನು ಈಚೆ ಹಾಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕಸದ ಬುಟ್ಟಿ ಮತ್ತು ಮುಂತಾದ ಜಾಗದಲ್ಲಿ ಹಾಕಬೇಡಿ. ಏನೇ ಎಲ್ಲೇ ಇದ್ರು, ಏನೇ ವಸ್ತು ಇದ್ರೂ ಕಸದ ಬುಟ್ಟಿಯಲ್ಲಿ ಹಾಕಿ.
ಹೌದಾ?
ನಾಲ್ಕು ಜನ ಓಡಾಡ್ತಾ ಇದ್ದಾರೆ. ಈ ಜಾಗನ ನಾವು ಶುದ್ಧವಾಗಿ ಇಟ್ಕೊಂಡಿರಬೇಕು ಅಂತ ಇವ್ರು ಹೇಳ್ತಾ ಇರೋದು.
ವಿಸಿಟರ್ಗೆ ಜವಾಬ್ದಾರಿ. ಅವರು ಫ್ಲವರ್ ನೋಡ್ಲಿಕ್ಕೆ ಬರ್ತಾ ಕಸ ಇಲ್ಲಿ ಅಲ್ಲಿ ಬೇಡ. ಎಲ್ಲರಿಗೂ ಜವಾಬ್ದಾರಿ, ಡಸ್ಟ್ಬಿನ್ನಲ್ಲಿ ಹಾಕ್ಬೇಕಾ.
ಯಾಕಂದ್ರೆ ಇದು ನಾವು ಓಡಾಡೋ ಜಾಗ ಮತ್ತು ನಮ್ಮ ಜಾಗವನ್ನು ನಾವು ಶುದ್ಧವಾಗಿ ಇಟ್ಕೊಂಡಿರ್ಬೇಕು ಅಂತ ಇವ್ರು ಹೇಳ್ತಾ ಇರೋದು.
ಅಂಬೇಡ್ಕರ್ ಸರ್ ಅದೇ ಹೇಳಿ ಜವಾಬ್ದಾರಿ.
ಅದನ್ನೇ ಅವರು ಹೇಳಿರೋದು.
ಅಂಬೇಡ್ಕರ್ 58C ಕಾನ್ಸ್ಟಿಟ್ಯೂಷನ್ಲೆ ಸಿಟಿಸನ್ ನಾಗರಿಕಕ್ಕೆ ಜವಾಬ್ದಾರಿ ಪಬ್ಲಿಕ್ ಪ್ಲೇಸಸ್ ಸ್ವಚ್ಛ ಸುಂದರ. ಈ ಎಲ್ಲರಿಗೂ ಇದು ಕೂಡ ಹೇಳ್ತೀವಿ, ಮನೆಯಲ್ಲ ಬಾಟಲ್ ತಗೊಳ್ಳಿ, ಇದು ರೀಫಿಲ್ ಜಾಸ್ತಿ ಇದೆ. ಮಿನರಲ್ ಬಾಟಲ್ ಲಾಲ್ಬಾಗ್ನಲ್ಲಿ ಬ್ಯಾಂಡ್ ಇದೆ. ಈ ಥರ ಬ್ಯಾಗ್ NWPP ಇದು ಕೂಡ ಬ್ಯಾಂಡ್. ಬಟ್ಟೆ ಬ್ಯಾಗ್ ತಗೊಳ್ಳಿ, ಇದು ಬೇರೆ ರಿಯೂಸಬಲ್ ಬ್ಯಾಗ್. ನಮ್ಮ ಜವಾಬ್ದಾರಿ, ಜಾಸ್ತಿ ಕಸ ಬೇಡ. ಎಲ್ಲರೂ ಮಾಡುತ್ತೀವಿ ಇನ್ನ ತುಂಬ ಚೆನ್ನಾಗಿದೆ, ಸ್ವಸ್ಥ ಲಾಲ್ಬಾಗ್.
ಅಂದರೆ ಇಲ್ಲಿ ಒಂದು ಫ್ಲವರ್ ಶೋ ಬರ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು ಹಾಗೂ ಪುಷ್ಪ ಪ್ರೇಮಿಗಳಾಗಿರ್ಬೋದು, ಯಾರು ಬರ್ತಾರೋ ಸಾರ್ವಜನಿಕರು ದಯವಿಟ್ಟು ಈ ಸಸ್ಯಕಾಶಿ ಅಂತ ಪ್ರಸಿದ್ಧಿ ಆಗಿರ್ತಕ್ಕಂಥ ಈ ಒಂದು ಲಾಲ್ಬಾಗ್ ತೋಟದಲ್ಲಿ ತಾವು ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು, ತಿಂಡಿ ತಿನಿಸುಗಳಾಗಿರ್ಬೋದು, ಇಲ್ಲಿ ಒಂದು ಲಾಲ್ಬಾಗ್ನಲ್ಲಿ ಯಾವುದೇ ಕಾರಣಕ್ಕೂ ಫುಟ್ಪಾತಲ್ಲಿ ಎಲ್ಲೂ ಬಿಸಾಕಬೇಡಿ. ಡಸ್ಟ್ಬಿನ್ಗಳು ಎಲ್ಲಿರುತ್ತೋ ಅಲ್ಲೇ ಸಹ ತಾವು ಒಂದು ಕಸ, ಅದು ವಾಟರ್ ಬಾಟ್ಲ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಚಿಕ್ಕ ಪೇಪರ್ ಆಗಿರ್ಬೋದು, ಕಸದ ಬುಟ್ಟಿಯಲ್ಲೇ ಹಾಕಿ ಅಂತ ಅವರು ಇಲ್ಲಿ ಬರ್ತಕ್ಕಂಥ ಏನು ಪುಷ್ಪ ಪ್ರೇಮಿಗಳಾಗಿರ್ಬೋದು, ಫ್ಲವರ್ ಶೋ ನೋಡೋಕೆ ಬರೋರು ಅವ್ರು ಮನವಿ ಮಾಡ್ಕೊತಾ ಇದ್ದಾರೆ. ನಿಮ್ಮ ಹೆಸರು ಮೇಡಮ್?
ನಾನು ಒಡೆಟ್ ಕಾತ್ರಕ್, ನಮ್ಮ ಸ್ವಯಂ ಸೇವಕ್ ಗ್ರೂಪ್ ಬ್ಯೂಟಿಫುಲ್ ಬೆಂಗಳೂರು, ಇವಾಗ ಬ್ಯೂಟಿಫುಲ್ ಭಾರತ್ ಆರ್ ಇನ್ನೊಂದು ಬ್ಯೂಟಿಫುಲ್ ಬೆಂಗಳೂರು.
ಅದು
ಇನ್ನೊಂದು ಉಗ್ಗಿ ಕೂಡ ಇಲ್ಲಿ ಲಾಲ್ಬಾಗ್ನಲ್ಲಿ ಜಾಸ್ತಿ ಉಗ್ಗಿ ಬೇಡಿ ಸೈನ್ ಇದೆ.
ಓಕೆ.
ಎಲ್ಲರಿಗೂ ಗೊತ್ತಾಗ್ದ ಕೋವಿಡ್ ಆಯ್ತಾ ಉಗ್ಗಿ ತಪ್ಪ ಅಭ್ಯಾಸ.
ಹೌದು.
ನೀವು ಉಗ್ಗಿ ಬೇಡ, ಬೇರೆ ಅಲ್ಲಿ ಬೇರೆ ಯಾರ್ಕ ನೋಡಿನ ಅವ್ರಿಗೆ ರಿಕ್ವೆಸ್ಟ್ ಮಾಡಿ.
ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ನೇಚರ್ ಯಾವುದೇ ರೀತಿಯಿಂದ ಅಡ್ಡಿ ಮಾಡಬೇಡಿ. ಪ್ಲಾಸ್ಟಿಕ್ ಆಗಿರ್ಬೋದು, ಬೇರೆ ರೀತಿಯ ವಸ್ತುಗಳಾಗಿರ್ಬೋದು, ಉರಿಯೋದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಇಲ್ಲಿ ಸಾರ್ವಜನಿಕರು ತೊಂದರೆ ಆಗ್ದಿರ ಏನೇ ಇದ್ದರೂ ಸೂಕ್ತವಾದ ಜಾಗದಲ್ಲಿ ಕಸದ ಬುಟ್ಟಿಯಲ್ಲಿ ಹಾಕಿ ಅಂತ ಬ್ಯೂಟಿಫುಲ್ ಬ್ಯಾಂಗ್ಳೂರ್ ಇವರು your beautiful Bharat ಒಂದು ಸಂಸ್ಥೆಯಿಂದ, ಸೋಷಿಯಲ್ ಆರ್ಗನೈಸೇಷನ್ ಸಂಸ್ಥೆಯಿಂದ ಅವ್ರು ಮನವಿ ಮಾಡ್ಕೊತಾ ಇದ್ದಾರೆ.
Volunteer group.
Volunteer ಗ್ರೂಪಿಂದ ಇದನ್ನು ಸಹ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಸಹ ಒಂದು ಗಮನವನ್ನು ಇಟ್ಕೊಂಡು, ದೃಷ್ಟಿಯಲ್ಲಿ ಇಟ್ಕೊಂಡು ಸಾರ್ವಜನಿಕ ತೊಂದರೆ ಆಗ್ದಿರಾ ಮತ್ತು ಈ ಒಂದು ನೇಚರ್ ತೊಂದರೆ ಆಗ್ದಿರಾ ನಡ್ಕೋಬೇಕು ಅಂತ ಅವ್ರು ಮನವಿ ಮಾಡ್ಕೊತಾ ಇದ್ದಾರೆ.